ಜಿಲ್ಲೆಯಲ್ಲಿ ಪರವಾನಗಿ ಇಲ್ಲದೆ, ಅಗತ್ಯ ದಾಖಲೆಗಳಿಲ್ಲದೆ ಮತ್ತು ಕಾನೂನುಬದ್ಧ ಅನುಮೋದನೆಗಳನ್ನು ಎನ್ಒಸಿ ಪಡೆಯದೆ ಅನೇಕ ಖಾಸಗಿ ಆಸ್ಪತ್ರೆಗಳು ಮತ್ತು ನರ್ಸಿಂಗ್ ಹೋಂಗಳು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಅಕ್ರಮದ ಬಗ್ಗೆ ಜಿಲ್ಲಾಡಳಿತ ಪರಿಶೀಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆಯ ಆರ್ ಮರಿಜೋಸೆಫ್ ಆಗ್ರಹಿಸಿದರು. ಕಾನೂನುಬದ್ಧ ಎನ್ಒಸಿ ಪಡೆಯದೆ ಅನೇಕ ಖಾಸಗಿ ಆಸ್ಪತ್ರೆಗಳು ಕಾರ್ಯನಿರ್ವಹಿಸುತ್ತಿರುವುದು ರೋಗಿಗಳ ಜೀವ ಭದ್ರತೆಗೆ ನೇರ ಬೆದರಿಕೆಯಾಗಿದೆ ಅಂತ ಆರೋಪಿಸಿದರು. ಕಡ್ಡಾಯ ನೋಂದಣಿ, ಪರವಾನಗಿ ನವೀಕರಣ, ಅಗ್ನಿ ಸುರಕ್ಷತಾ ಎನ್ಒಸಿ, ವಿದ್ಯುತ್ ಸುರಕ್ಷತಾ ಪ್ರಮಾಣಪತ್ರ, ಮಾಲಿನ್ಯ ಮಂಡಳಿ ಅನುಮತಿ ಹಾಗೂ ಅರ್ಹ ಸಿಬ್ಬಂದಿ ನೇಮಕ ಸೇರಿದಂತೆ ಅನೇಕ ಮಾನದಂಡಗಳನ್ನು ಉಲ್ಲೇಖಿಸಿ ಆಸ್ಪತ್ರೆಗಳು ಕಾರ್ಯನಿರ್ವಹಿಸುತ್ತಿವೆ ಅಂತ ಆರ್ ಮರಿಜೋಸೆಫ್ ಹೇಳಿದರು.
ಅಂತ ಖಾಸಗಿ ಆಸ್ಪತ್ರೆಗಳು, ಖಾಸಗಿ ನರ್ಸಿಂಗ್ ಹೋಮ್ಗಳಲ್ಲಿ ಕಡ್ಡಾಯವಾಗಿರ್ಬೇಕಂತ ಪರವಾನಗಿಗಳು ಇದಾವೆ ಅನ್ನೋದು ನಾವು ಇಲ್ಲಿ ಒಂದು ಚರ್ಚಾಗೋಷ್ಠಿ ಮಾಡ್ತಾಯಿದ್ವಿ. ಏನಂತಂದರೆ, ಉದಾಹರಣೆ, ಡಾಕ್ಟ್ರುಗಳಿರ್ತಾರೆ. ಡಾಕ್ಟ್ರುಗಳಿಗೆ ನರ್ಸ್ಗಳು, ಕ್ವಾಲಿಫೈಡ್ ನರ್ಸ್ಗಳು ಇರೋದು ಕಮ್ಮಿ. ಅದಕ್ಕಿಂತ ಮೊದಲು ಏನಂತ ಹೇಳಿದ್ರೆ, ಇವರು ಒಂದು ಹಾಸ್ಪಿಟ್ಲನ್ನು, ನರ್ಸಿಂಗ್ ಹೋಮನ್ನು ತೆಗಿಬೇಕಾದ್ರೆ ಪೊಲ್ಯೂಷನ್ ಕಂಟ್ರೋಲಿಂದ ಒಂದು ಪರವಾನಗಿ ಪಡಿಬೇಕು, ಅಗ್ನಿಶಾಮಕ ದಳದಿಂದ ಒಂದು ತಗೋಬೇಕು. ಮತ್ತು ಇವರೇನು ರೋಗಿಗಳದ್ದು ಮತ್ತು ಪೇಷಂಟ್ಗಳದ್ದು ಮಲಮೂತ್ರ ಇರ್ತಾವಲ್ಲ, ಅದನ್ನ ವಿಶೇಷ ಒಂದು ಪಿಟ್ ಘಟಕ ಮಾಡಿ ಹೊರಗಡೆ ಬಿಡಬೇಕು. ಅವು ಎಷ್ಟು ನರ್ಸಿಂಗ್ ಹಾಸ್ಪಿಟಲ್ಗಳಿದ್ದಾವೆ ಅನ್ನೋದು ಈವನ್ ಟುಡೇ ಮಾಹಿತಿಗಳು ಸರಿಯಾಗಿಲ್ಲ. ಯಾರ ಜೊತೆ? ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಅವರು ಇವೆಲ್ಲನೂ ಪರಿಶೀಲನೆ ಮಾಡಬೇಕು. ತಿಂಗಳ ಒಂದು ಸಲ ಅವು ವಿಸಿಟ್ ಕೊಡಬೇಕು. ಮತ್ತು ಅದು ರಿನ್ಯೂವಲಿಗೆ ಬಂದಾಗ ಈ ಮಾನದಂಡಗಳು ಸರಿ ಅಳವಡಿಸ್ಕೊಂಡಿದ್ದಾರೆ ಅಂತ ನೋಡಬೇಕು. ಇಷ್ಟಿರೋಂಥ ಹಾಸ್ಪಿಟ್ಲ್ಗಳಿಗೆ ಇವರು ಪರ್ಮಿಷನ್ ಕೊಟ್ಟರೆ ಓಕೆ. ಇಲ್ಲದೇ ಇರೋ ಹಾಸ್ಪಿಟ್ಲ್ಗಳನ್ನ ಇವರು ಕೂಡಲೇ ಅಟ್ಲೀಸ್ಟ್ ಒಂದು ತಿಂಗಳಿಗಾರ ಪನಿಷ್ಮೆಂಟ್ ಕೊಟ್ಟು ಬಂದ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನಗೆ ಅನುಭವ ಇರೋ ಪ್ರಕಾರ ಮಿಷನ್ ಆಸ್ಪತ್ರೆ ಮೊನ್ನೆ ಇನ್ಸಿಡೆನ್ಸ್ ನಡೆದ, ಪೇಷಂಟ್ ಹೃದಯ ಇದರಿಂದ ನೋವಿಂದ ನರಳಾಗೋ ಆ ಶರೀಫ್ ಅಂತ ಡಾಕ್ಟ್ರ್ ಇದ್ರಲ್ಲ, ಆಕೆ ಆತನ ಕೆಳಗಡೆ ಕೆಲಸ ಮಾಡೋದು, ಅವು ಕ್ಲೀನಿಂಗ್ ಎಮ್ಮ ಅವಳು, ಸ್ಟಾಫ್ ನರ್ಸ್ ಅಲ್ಲ. ಸ್ಟಾಫಿಗೆ ಎರಡು ಅಂದರೆ ಬೆಡ್ ಹಾಸೋದು, ಪೇಷಂಟ್ ಕ್ಲೀನ್ ಮಾಡೋಂಥದ್ದು. ಆ ಎಮ್ಮನ್ನು ಕೊಟ್ಟೋದ್ರೆ ಹೃದಯ ಆಗುತ್ತಿಂದ ಅರ್ಜೆಂಟ್ ಬಂದವ್ರನ್ನ ಫಸ್ಟ್ ಏಡ್ ಹೆಂಗೆ ಕೊಡ್ತಾಳೆ ಅವಳು? ಒಂಥರ ಬೇಜವಾಬ್ದಾರಿ ಅಲ್ವ? ಹಾಗೆ ಅಂಥವ್ರನ್ನ ಇವರು ಒಂದು ದಿಸ್ಲಾರ ಈ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಕುಟುಂಬ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಎಷ್ಟು ಸಲ ಭೇಟಿ ಕೊಟ್ಟಿದ್ದಾರೆ, ಇವೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಹಾಗಾಗಿ ಇಂಥ ಹಾಸ್ಪಿಟ್ಲ್ಗಳನ್ನ ನಿರ್ದಾಕ್ಷಿಣ್ಯವಾಗಿ ಬಂದ್ ಮಾಡಬೇಕು. ಯಾಕೆಂದರೆ ಜೀವನ ಜೊತೆ ಆಟ ಆಡ್ಬೋದು. ಜೀವನ ಅಂದರೆ ನಾವೆಲ್ಲ 26 ಇಲಾಖೆ, 36 ಇಲಾಖೆ ಬರ್ತವೆ, ಮನೆ ಕೊಡಿ, ರೇಷನ್ ಕೊಡಿ, ಇನ್ನೇನಾರ ಕೃಷಿ ಕೊಡಿ ಅಂತ ಹೇಳ್ಬೋದು. ಜೀವ ಜೊತೆ ಆಡೋಂಥವು ಇವೆಲ್ಲವೂ ಜೀವ ಉಳಿಸೋಂಥವು. ಜೀವ ಉಳಿಸೋಂಥಕ್ಕೆ ಸರಿಯಾದ ಪರವಾನಗಿಗಳಿಲ್ಲ ಅಂತ ಹೇಳಿದ್ರೆ ಇದು ಜಿಲ್ಲಾಡಳಿತ ಹೊಣೆಗಾರಿಕೆ ಆಗ್ತದೆ, ಜಿಲ್ಲಾಧಿಕಾರಿ ಹೊಣೆಗಾರಿಕೆ ಆಗ್ತದೆ. ನಾಳೆ ದಿನ ಏನಾರ ಆಕಸ್ಮಿಕವಾಗಿ ಏನಾರು ಬೆಂಕಿನೋ ಅಥವಾ ಇನ್ನೇನೋ ಅವಘಡ ಆಯಿತು ಅಂದರೆ ಆವಾಗ ಎಲ್ಲನೂ ರಿನ್ಯೂವಲ್ ಕೇಳ್ತಾರೆ, ಪರವಾನಗಿ ಕೊಡಿ, ಅದು ಇದೆ ಅಂತ ಹುಡುಕ್ತಾರೆ. ಫಸ್ಟ್ ಇದನ್ನು ಜಿಲ್ಲಾ ಮತ್ತು ಜಿಲ್ಲಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ.
ಪತ್ರಿಕಾಗೋಷ್ಠಿಯಲ್ಲಿ ಆರ್ಪಿಐ ಸತೀಶ್, ಆದಿವಾಸಿ ಮುಖಂಡ ನವೀನ್ ಸದಾ, ಜೈಭೀಮ್ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷ ಬಿಎನ್ ಬಸವರಾಜು, ಹರೀಶ್ ಉಳುವಾರೆ ಇತರರು ಉಪಸ್ಥಿತರಿದ್ದರು.